ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಕುಳೇದ್. ಮತಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಜಾನುವಾರುಗಳಿಗೆ ಮೇವು ಸಮಸ್ಯೆ ಇದೆ. ಅದಕ್ಕೆ ಯಾವುದೇ ಸ್ಪಂದನೆಯನ್ನು ಈ ಸರ್ಕಾರದಿಂದ ಆಗಿಲ್ಲ. ಚುನಾವಣೆ ಮುಗಿದಿದೆ, ನಾಳೆಯಿಂದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರ ನೆರವಿಗೆ ಧಾವಿಸಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯ ಘಟಕದ ಅಧ್ಯಕ್ಷ ಎ.ಎಸ್. ಪಾಟೀಲ್ ನಡಹಳ್ಳಿ ಆಗ್ರಹಿಸಿದರು.
ಕಳೆದ ಬಾರಿ 2019ರಲ್ಲೇನು ನಮ್ಮ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 32,000 ಭಾಜಪಗೆ ಲೀಡ್ ಬಂದಿತ್ತು. ಅದೇ ಲೀಡನ್ನು ಮೇಂಟೈನ್ ಮಾಡಬೇಕು ಅಂಥೇಳಿ ನಾವು ಶಕ್ತಿ ಮೀರಿ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಮತದಾರರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ. ವಿಶೇಷವಾಗಿ ವಿಧಾನಸಭಾ ಚುನಾವಣೆ ಮುಗಿದ ಮೇಲೆ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಒಂದು ವರ್ಷದಲ್ಲಿ ಏನು ಇವತ್ತಿನ ಕಾಂಗ್ರೆಸ್ ಶಾಸಕರಿದ್ದಾರೆ, ಯಾವ ಹಳ್ಳಿಗಳಿಗೂ ಹೋಗಿಲ್ಲ ಅವರು. ಚುನಾವಣೆ ಮುಗಿದ ಮೇಲೆ ಕನಿಷ್ಠ ಅವರಿಗೆ ಧನ್ಯವಾದ ಹೇಳೋಕ್ಕೂ ಕೂಡ ಹಳ್ಳಿಗಳಿಗೆ ಹೋಗಿಲ್ಲ. ಕಳೆದ ಒಂದು ವರ್ಷದಿಂದ ಸಂಪೂರ್ಣವಾದಂಥ ಬರಗಾಲ ಇದೆ. ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ಉದ್ಭವಿಸ್ತಾ ಇದೆ. ದನಕರುಗಳಿಗೆ ಮೇವಿನ ಸಮಸ್ಯೆ ಇದೆ. ಆದರೆ ಯಾವುದೇ ರೀತಿಯಾದಂಥ ರೈತರ ಜಾನುವಾರುಗಳನ್ನು ರಕ್ಷಣೆ ಮಾಡೋದಾಗಲಿ, ಕುಡಿಯೋ ನೀರನ್ನ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಆಗಲಿ ಸರ್ಕಾರದಿಂದ ಆಗಿಲ್ಲ. ಇವತ್ತು ಚುನಾವಣೆ ಇವತ್ತು ಮುಗೀತು. ಕನಿಷ್ಠ ನಾಳೆಯಿಂದಾದರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಡ್ಬೇಕು, ನಮ್ಮ ರೈತರ ರಕ್ಷಣೆಗೆ ಬರಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಮೋರ್ಚಾದ ಭಾಜಪದ ಅಧ್ಯಕ್ಷನಾಗಿ ನಾನೆಲ್ಲ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ತಕ್ಷಣ ರೈತರ ರಕ್ಷಣೆಗೆ ಬರ್ತಕ್ಕಂಥ ಕೆಲಸ ಆಗಬೇಕು, ಜಾನುವಾರುಗಳಿಗೆ ಕುಡಿಯೋ ನೀರನ್ನು ಒದಗಿಸ್ತಕ್ಕಂಥದ್ದು, ಮೇವು ಒದಗಿಸ್ತಕ್ಕಂಥ ಕೆಲಸ ಆಗಬೇಕು ಅಂಥೇಳಿ ನಾನು ವಿನಂತಿ ಮಾಡ್ತೇನೆ. 100ಕ್ಕೆ 100 ಈ ಒಂದು ವಿಜಯಪುರ ಲೋಕಸಭಾ ಕ್ಷೇತ್ರವನ್ನು ಸುಮಾರು 2ರಿಂದ 2.5 ಲಕ್ಷ ಮತಗಳ ಅಂತರದಿಂದ ನಾವು 100ಕ್ಕೆ 100 ಗೆಲ್ತೇವೆ ಅಂತಕ್ಕಂಥ ವಿಶ್ವಾಸ ಇದೆ. ನಮ್ಮ ಗೆಲುವನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ನವರು ಬಡವರಿಗೆ ಆಸೆ ತೋರಿಸ್ತಾ ಇದ್ದಾರೆ, ಮನೆ ಮನೆಗೆ ಹೋಗಿ ನಾನು 1 ಲಕ್ಷ ಕೊಡ್ತೀವಿ ಓಟ್ ಹಾಕಿ ಅಂತಕ್ಕಂಥದ್ದು. ದೇಶವನ್ನು ಮಾರಿ ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹದಗೆಡಿಸಿ ಕೇವಲ ಓಟಿಗೋಸ್ಕರ ಇಡೀ ದೇಶದ ಸಂಪತ್ತನ್ನು ಮಾರ್ತಕ್ಕಂಥ ಕೆಲಸಕ್ಕೆ ಇವತ್ತು ಕಾಂಗ್ರೆಸ್ ಕೈ ಹಾಕಿದೆ. ಕಾಂಗ್ರೆಸ್ಸು ಇವತ್ತು ಇದೊಂದು ಕೇವಲ ಮುಸ್ಲಿಮರ ತುಷ್ಟೀಕರಣದ ಪಕ್ಷ ಆಗಿ ಇವತ್ತು ಪರಿವರ್ತನೆ ಆಗಿದೆ.
ಆದರೆ ಭಾರತೀಯ ಜನತಾ ಪಕ್ಷ ಎಲ್ಲ ಭಾರತೀಯರ ಹಿತರಕ್ಷಣೆಗೆ ಬದ್ಧವಾಗಿ ನಿಂತಿದೆ. ಈ ವಿಷಯ ಜನರ ಮನಮುಟ್ಟಿದೆ ಅಂತಕ್ಕಂಥದ್ದು ನನ್ನ ವಿಶ್ವಾಸ ಇದೆ.
ಮತಕ್ಷೇತ್ರದ ನಡಹಳ್ಳಿಯಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕುಟುಂಬದವರೊಂದಿಗೆ ಆಗಮಿಸಿ ಮತ ಚಲಾಯಿಸಿದ ಬಳಿಕ ಅವರು ಮಾತನಾಡಿದರು. ಮಾಜಿ ಶಾಸಕರ ಪುತ್ರ ಉದ್ಯಮಿ ಭರತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದ ಬಳಿಕ ದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ ಎಂದು ಹೇಳಿದರು.
14ರಲ್ಲಿ ಹಾಗೂ 2024 ಕಳೆದ 10 ವರ್ಷದಲ್ಲಿ ನಾವು ಭಾರತ ದೇಶದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ, ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ. ಯಾವ ಥರ ಅಂದರೆ 2014ರಲ್ಲಿ ನೀವು ಬರೀ ಹೈವೇ ನೆಟ್ವರ್ಕ್ ನೋಡಿದರೆ 26,000 ಕಿಲೋಮೀಟರ್ ಹೈವೇ ನೆಟ್ವರ್ಕ್ ಇತ್ತು. ಅದು 2024ರಲ್ಲಿ ಈಗ ಸುಮಾರು 50,000ಕ್ಕಿಂತ ಹೆಚ್ಚು ಹೈವೇ ನೆಟ್ವರ್ಕ್, 50,000ಕ್ಕಿಂತ ಹೆಚ್ಚು ಕಿಲೋಮೀಟರ್ ಹೈವೇ ನೆಟ್ವರ್ಕ್ ಆಗಿದೆ. ಮತ್ತು ನೀವು ಏರ್ಪೋರ್ಟ್ಗಳು ನೋಡಿದರೆ 2014ರಲ್ಲಿ 74 ಏರ್ಪೋರ್ಟು, 2024ರಲ್ಲಿ 149 ಏರ್ಪೋರ್ಟು. ನೀವು ಅದು ಮೆಟ್ರೋಪಾಲಿಟನ್ ಸಿಟಿ ಬಗ್ಗೆ ಮಾತಾಡಿದರೆ 2014ರಲ್ಲಿ 5 ಮೆಟ್ರೋಪಾಲಿಟನ್ ಸಿಟಿ, 2024ರಲ್ಲಿ 20 ಮೆಟ್ರೋಪಾಲಿಟನ್ ಸಿಟಿ. ಅದು ಬಿಟ್ಟು ನೀವು ಎಲೆಕ್ಟ್ರಿಫೈಡ್ ರೈಲ್ವೆ ನೆಟ್ವರ್ಕ್ ಬಗ್ಗೆ ಮಾತಾಡಿರಿ, 2014ರಲ್ಲಿ 26,000 ಕಿಲೋಮೀಟರ್, ಅದು 2024ರಲ್ಲಿ 60,000ಕ್ಕಿಂತ ಹೆಚ್ಚು ಕಿಲೋಮೀಟರ್. ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಮಾತಾಡಿದರೆ 2014ರಲ್ಲಿ 646 ಶಿಕ್ಷಣ ಸಂಸ್ಥೆ, 2024ರಲ್ಲಿ 1,168 ಶಿಕ್ಷಣ ಸಂಸ್ಥೆ. ಅದು ಬಿಟ್ಟು India is right now the first country to land on the south pole of the moon. ಅದ್ರ ಬಿಟ್ಟು ಇಂಡಿಯಾ is the highest, ಇಡೀ ಜಗತ್ತಿನಲ್ಲಿ, ಇಡೀ ವಿಶ್ವದಲ್ಲಿ ಹೈಯೆಸ್ಟ್ ಎಲೆಕ್ಟ್ರಾನಿಕ್ ಎಕ್ಸ್ಪೋರ್ಟ್ಗಳು ಇಂಡಿಯಾದಿಂದ ಆಗ್ತದೆ. ಅದು ಬಿಟ್ಟು ನೀವು ಡಿಜಿಟಲ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ, UPI ಇಡೀ ಜಗತ್ತಿನಲ್ಲಿ ನಂಬರ್ 1 ಪೇಮೆಂಟ್ ಗೇಟ್ವೇ. ಇವತ್ತು ನೀವು ಸೌತ್ ಕೊರಿಯಾದಲ್ಲಿ, ಜಪಾನಲ್ಲಿ, ಫ್ರಾನ್ಸಲ್ಲಿ ಎಲ್ಲ ಕಡೆಯೂ ಕೂಡ ಇವತ್ತು UPIನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ನೀವು ಡೇಟಾ ಬಗ್ಗೆ ಮಾತಾಡಿದರೆ ಮೊದಲು 1 GB ಡೇಟಾನ ಖರೀದಿ ಮಾಡಬೇಕಂದ್ರೆ ಸುಮಾರು 300 ರೂಪಾಯಿ ಕೊಡಬೇಕಾಗ್ತಾಯಿತ್ತು. ಈಗ ಬರೀ 15-20 ರೂಪಾಯಿದಲ್ಲಿ ನಮಗೆ 1 GB data ಸಿಗ್ತಾ ಇದೆ. ಇದೆಲ್ಲ ಕೆಲಸ ಮಾಡಿದ್ರು ಕೂಡ ನಮ್ಮ ದೇಶದಲ್ಲಿ ಬರೀ 5-5% ಇನ್ಫ್ಲೇಷನ್ ಆಗಿದೆ. This is one of the highest, this is the record breaking development that's happened in India ever since its independence.
ಸಮಾಜ ಸೇವಕಿ ಮಾಜಿ ಶಾಸಕರ ಪತ್ನಿ ಮಹಾದೇವಿ ಪಾಟೀಲ್ ನಡಹಳ್ಳಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ, ಜನರಿಗೆ ಕೊಡುವುದಕ್ಕೆ ದುಡ್ಡು ಇಲ್ಲ. ಕ್ಷೇತ್ರದಲ್ಲಿ ಹಿಂದೆ ತಮ್ಮ ಪತಿ ತಂದಿದ್ದ ಅನುದಾನವನ್ನೇ ಸರಿಯಾಗಿ ಕೊಟ್ಟು ಅಭಿವೃದ್ಧಿಯನ್ನ ಮಾಡಲಾಗ್ತಾ ಇಲ್ಲ ಎಂದು ಹೇಳಿದರು.
ಅಲ್ಲಿ ಅರ್ಧ ಆಲ್ರೆಡಿ ವಾಪಸ್ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಕೊಡೋಕೆ ದುಡ್ಡೇ ಇಲ್ಲ, ಜನರಿಗೆ ಕೊಡೋಕ್ಕೆ ದುಡ್ಡಿಲ್ಲ, ಎಲ್ಲ ಬೊಕ್ಕಸವನ್ನು ಖಾಲಿ ಮಾಡ್ತಾ ಇದ್ದಾರೆ ಸರ್ಕಾರದಲ್ಲಿ. ಇರೋ ದುಡ್ಡನ್ನು ಪೂರ್ತಿ ಖಾಲಿಯಾಗಿದೆ. ಇನ್ನು ಮುಂದಿನ ಈಗ ಮತ್ತೆ ಒಂದೊಂದು ಲಕ್ಷ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದು ಯಾವುದು ಕೊಡೋಕೆ ಅವರಿಂದ ಆಗಲ್ಲ. ನಮ್ಮ ಖಜಾನೆನೇ ಖಾಲಿ ಮಾಡಿ ನಾವೆಲ್ಲರೂ ಮತ್ತೆ ಬೇರೆ ಕಂಟ್ರಿ ದುಡ್ಕೊಂಡು ಹೋಗುವ ಪರಿಸ್ಥಿತಿ ಈ ಕಾಂಗ್ರೆಸ್ ಸರ್ಕಾರದವ್ರು ತರ್ತಾರೆ. ಅದಕ್ಕೆ ಎಲ್ಲರೂ ಜನರು ಎಚ್ಚೆತ್ಕೋಬೇಕು. ಮೊದಲು ಅಭಿವೃದ್ಧಿ ಏನು ನಮ್ಮ ಯಜಮಾನ್ರಿದ್ದಾಗ ಮಾಡಿದ್ರು ಅದೇ ಅಭಿವೃದ್ಧಿನೇ ಇದೆ. ಇನ್ನೂವರೆಗೆ ಯಾವ ಅಭಿವೃದ್ಧಿನೂ ನಾವು ಕಂಡಿಲ್ಲ. ಈ ಒಂದು ವರ್ಷ ಆಯಿತು, ನಾವು ಕಂಡಿಲ್ಲ, ನಾವು ಎಲ್ಲಿ ನೋಡಿಲ್ಲ. ಇಷ್ಟು ಮಾತ್ರ.
ನಡಹಳ್ಳಿ ಅವರ ಪುತ್ರ ಶರತ್ಗೌಡ್ ಪಾಟೀಲ್ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.